Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ನಮ್ಮ ಅರ್ಷಿ ಅಂತ ಬೆಳಗ್ಗೆ ಜಲ್ದಿನೇ ಎದ್ದಾಳ್ರಿ. ರಾತ್ರಿ ನಮ್ಮ ಬಾಂಡೆ ತಿಕ್ಕಿಟ್ ಮಕ್ಕೊಂಡದ್ರಿ ಈಕಿ. ಏ ಅದು ಮುಚ್ಚಿತ್ತ ಇಲ್ಲ ನೋಡ್ರಿ, ಅದನ್ನ ಎದಕ್ಕೆ ಕುಂತೀರಿ?
ಸ್ವೀಟ್ ತಿನ್ಬೇಕು ಫಸ್ಟ್.
ಅಯ್ಯ ತಿನ್ಬೇಕು, ಅದನ್ನ ಮುಚ್ಚಿದ್ರ ಚಲೋ. ಅದೇನು ರೀ?
ಕಿಚಡಿ.
ಅಯ್ಯೋ ಅರ್ಶಿ ಕಿಚಡಿ ಮಾಡ್ಯಾನ್ರಿ.
ಹ್ಞೂ.
ಅದ ಅಂತೀನಿ ನಾನು, ಏನೋ ಸಿಟಿ ಹೊಡ್ಯಾಕೈತಿ ಅಂತ ಮಕ್ಕೊಂದಲ್ಲೇ ರೀ. ನೋಡ್ರಿ ಇನ್ನೂರಿಗೆ ಎಚ್ಚರಾಗಿಲ್ಲ ರೀ ಅಷ್ಟ್ರಿಗೂ. ಕಿಚಡಿ ಮಾಡಿದಿಮ್ಮ? ಹ್ಞೂ ಚಲೋ ಆತು ಬಿಡು. ಕಿಚಡಿ ಮಾಡ್ಕೊಂಡು ಕಿಚಡಿ ಹೊಡ್ಯಾಕತ್ತಾಳ್ರಿ ಈಕಿ. ಕಿಚಡಿ ಮಸ್ತ್ ಐತಂತ್ರಿಪ್ಪ. ನಮ್ಮ ಮನೆಯವ್ರು ವಾವ್ ವಾವ್ ಕಿಚಡಿ ಹಾಕತ್ತಾರೆ. ಸಣ್ಣ ಮಗಳು ಸಣ್ಣ ಮಗಳು ಅಂದ್ರೆ ಭಾಳ ಇದ್ರಿ ಅವ್ರಿಗೆ ಮೊದ್ಲು. ಮತ್ತೆ ಅಕ್ಕಿ ಮಾಡ್ಯಾ ಅಂತಂದ್ರೆ ಕರ ಮತ್ತೆ ಹೋಗದ ಹೋಗದ. ಎದ್ವಿ ಆರಿಪ್ಪ? ಆರಿಪ್ಪ ಎದ್ದು ಕುಂತಾಳ್ರಿ. ಥಂಡಿ ಅದೈತೇನ?
ಚಂದ ಬಾಳಪ್ಪ.
ಥಂಡಿನ ಐತಿ ಬಿಡಮ್ಮ. ನಾವು ಇವತ್ತು ಸ್ವಲ್ಪ ಚಾಪ ಏನು ಕುಡಿಯೋದು ಬೇಡ ಬೇಡ, ಕಿಚಡಿನ ಉಂಡ್ಬಿಡನ್ರಿ. ಏನು ಮಾಡಕತ್ಯಾರಿಪ್ಪ?
Egg rice.
Egg rice. ನಿನ್ನೆ ಡಬ್ರಿನ ಹೊತ್ಕೊಂಡು ಹೋದ್ವಲ್ರಿ ನಾವಲ್ಲಿ ನಮ್ಮ ಅಪ್ಪಾರ್ನಿಗೆ, ಮನೆಯೊಳಗೆ ಇಟ್ಟು ಹೋಗ್ಬೇಕಂತ ಸ್ವಲ್ಪ ಅಮ್ಮ ತೆಗೆದಿಡ್ರವಾ, ಪೂರ ತೊಗೊಂಡು ಹೋಗ್ಬಾರ್ದು ಅಂದ್ರೆ ಹ್ಞೂ ಅಂತೇಳಂದು ಇಟ್ಟು ಹೋಗಿದ್ದೀರಿ. ಅದು ಹಂಗೆ ಉಳ್ದ್ಬಿಟ್ಟೈತ್ರಿ. ಮತ್ತು ನಾವು ಯಾರು ಊಟನ ಮಾಡಲಿಲ್ಲ ರೀ, ಅಮ್ಮರಿಗೆ ಬಿಸಿ ಅನ್ನ ಮಾಡಿದ್ವಿ. ಹಂಗಾಗಿ ಅದು ಅನ್ನ ಹಂಗೆ ಉಳ್ದ್ಬಿಟ್ಟೈತಿ. ಎಗ್ ರೈಸ್ ಮಾಡ್ತಾ ಅಂತ್ರಿ ಈಕಿ. ಈಗ ಅದು ಉಣ್ಬೇಕಂತಂದ್ರೆ ಹೋಗಂಗಿಲ್ಲ ರೀ. ಅದು ಉದುರು ಒಂದು ಆಗೈತ್ರಿ ಅನ್ನೋದು. ಒಂದು ತತ್ತಿ ಒಡೆದು ಹಾಕಿ ಮಾಡಿಬಿಟ್ರೆ ಟೇಸ್ಟ್ ಆಗತ್ತೆ ರೀ ಅದು. ಕಸದ ಗಾಡಿ ಬಂತೇಮ್ಮ? ಹೇಳ್ವಲ್ರಲ್ಲ ಅಮ್ಮ, ಯಾಕ ಎಬ್ಬಿಸ್ಲೆ ಬಳತ್ತಾತ ಪಾಪ ಅವ್ರು ರಾತ್ರಿ ಒಂದು ನಿದ್ದೆ ತೆಗಿ ನಾನು ಕುತ್ತಿಗೆ ಗಿತ್ತಿಗೆಲ್ಲ ನುಸಾಕತ್ತಂದ್ರೆ ನೀನು ಎಷ್ಟು ಹೊತ್ತ ನಾನು ಇದನ್ನು ಹಚ್ಚಿ ಹೋದೆ ರೀ.
ಹಾಂ.
ಒಮ್ಮೆ ಜಲ್ಲ ಮತ್ತು ಆರೀಫ್ ಹಚ್ಚಿಲ್ಲ ಅಂತ್ರಿ ಕಾಲಿಗೆ ಅದೆಲ್ಲ ಕೈ ಹರಿಯಾಕೈತೆ ಅಂದ್ರೆ ಕೈಗೆ ಹಚ್ಚಿದೆ ರೀ. ಆ ಸಿಪ್ಪೆ ಎದ್ದಾನನ್ರಿ, ತೆಗಿಬೇಕು ಅವನ್ನ ಹಂಗಾದ್ರೆ. ಇಲ್ಲ ಅಮ್ಮಂದು ಇದನ್ನ ಮಚ್ಚರ್ದಾನ ತೆಗೆದಿರಿ ಅವ್ರಿಗೆ ಪಾಪ ಇದು ನಡ ನುಸಾಕೈತಂತ್ರಿ. ಕೈಗೆ ಅದು ಹಚ್ಚಿದ್ವಿ, ಗೋಣಿಗೆ ಹಚ್ಚಿದ್ವಿ, ಕಡಿಮೆ ಆಗಿತ್ತಂತ್ರಿ. ಆರಿಫ ಕಡೆ ಕಾಲಿಗೆ ಹಚ್ಕೊಂಡ್ರೆ ಅದು ಕಡಿಮೆ ಆದಂತ. ನಡಕ್ಕೆ ಒಂದಿಟ್ಟು ಹೇಳಿದ್ರೆ ಅವಾಗ ಹಚ್ಬಿಟ್ಟಿದ್ದೀವಮ್ಮ ನಾವು.
ನಡಕ ಹೇಳಿರ್ ಬಿಡುವ ಯವ್ವ.
ಹ್ಞೂ ನುಸಾಕೈತಂತ ಅವ್ರಿಗೆ. ಅದು ಕುತ್ಕಂದ್ರೆ ನಡ ನುಸಾಕೈತ್ವ ಅಂದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಒಮ್ಮಿನ ಜಲ ಹಚ್ಚಿ ಸ್ವಲ್ಪ ಇದು ಮಾಡಿದ್ವಿ ಅಂದ್ರೆ ತಿಕ್ಕಬಾರ್ದ್ರ ತಿಕ್ಕಿದ್ರೆ ನೋವು ಆಕ್ಕವ್ರಿ. ಸುಮ್ಮನೆ ಹಂಗೆ ಹಚ್ಬೇಕ್ರಿ ಅದನ್ನ.
ಹಾಂ.
ಇವು ಬಳಿ ಮೇಲೆ ಇಟ್ಟಿದ್ರೆ ಅದಕ್ಕೆ ಇಲ್ಲಿ ಇದ್ರಿಗಿದ್ರೆ ನನಗೆ ಹಾಕೊಳಕ್ ಬರ್ತಾವ ಅಂತಂದು ಕೆಳಗೆ ತೊಗೊಂಬಂದಿರಿ ನಾನು ಇವನ್ನ. ಇದ್ರಾಗಿಲ್ಲ ಇದು ತೆಗೆದ್ಬಿಟ್ಟೆನ ಮತ್ತೆ ಇಷ್ಟು ಅಗಲ ಜಾಗ ಬೇಕಾಕೈತಂತ ಅದಿಲ್ಲ, ಅದಕ್ಕೆ ಇದನ್ನ ಅಷ್ಟೇ ಇಡ್ತೀನಿ.
ತೆಗೆದ್ಬಿಡು ಮಮ್ಮಿ ಅದು. ಹ್ಞೂ, ಚಂದ ಅದಾವ ಬಳಿ.
ಮಸ್ತ್ ಅದಲ್ಲ ಬರೋದು. ಹಳದಿ ಹಳದಿ ಗೋಲ್ಡನ್ ಕಲರ್ ಅದಾವ ನೋಡಿ,
ಹ್ಞೂ, ಚಂದ ಅದ.
ಕಸ ಹೊಡಿಬೇ ಇದನ್ನ ಪಡ್ಸಾಲಿದು.
ಮಸ್ತ್ ಅದ. ಹಾರಿಪ ಎಲ್ಲಿಗೆ ಪ್ರಯಾಣ ಮತ್ತೆ?
ಎಲ್ಲಾರು ಕರ್ಕೊಂಡು ಹೋಗ್ರಿ.
ಎಲ್ಲರೂ ಕರ್ಕೊಂಡು ಹೋಗ್ಬೇಕಾ?
ಮನ್ಯಾಗಿದ್ದ ಬೇಸರ.
ಅತ್ತಿ ಸೊಸಿ ಮೊಮ್ಮಗಳು ಸೂಪರ್ ಅಂತಂದು ಹೇಳಿ ಕಮೆಂಟ್ ಮಾಡ್ಯಾರ ಮೊನ್ನೆ.
ಹ್ಞೂ, ನಡಿಬೆ ಹೋಗೋಣವ್ವ.
ಹೋಗಂಬರ್ರಿ ಮತ್ತೆ ರೀ. ಮತ್ತೆ ಐತ್ರಿ, ಆರಾಮ ಅನಿಸ್ತಾರ್ರಿ ನಿಮ್ಗೆ?
ಏನು ಹಂಗ ಗುಳಿಗೆ ತಗೊಳ್ಳೋದು, ದೇವ್ರ ಮ್ಯಾಗ ಭರೋಸೆ ಇಡೋದು, ಅಲ್ಲನ್ ಮ್ಯಾಗ ಅಲ್ಲ ಬ ದೇವ್ರ ಪರಮಾತ್ಮ ಏನು ಮಾಡ್ತಾನ ಮಾಡಲಿ ಅನ್ನೋದು.
ಮತ್ತೆ ಹೋಗೋದು. ಹಾಂ ರೀ. ಹಾಂ ರೀ.
ಹೊಂಡದ್ ನೋಡುವ ಇವ ಏನೈತಿ ಜೀವನದಾಗ ಸಕಿನ, ಜೀವನದಾಗ ಏನಿಲ್ಲ, ತಿಳಿದ್ ನೋಡಿದ್ರೆ ಏನಿಲ್ಲ.
ಏನಿಲ್ಲ ಬಿಡ್ರಿ. ದೇವ್ರು ನಮ್ಮನ್ನ ಯಾಕೆ ಹೊಡಿಸ್ಯಾನಪ್ಪ ಅನಿಸ್ತೈತಿ ರೀ.
ದೇವರು ದೇವ್ರು ಅಲ್ಲನ್ ಮ್ಯಾಗ ಭರೋಸೆ ಇಡೋದ. ದೇವ್ರ ಪರಮಾತ್ಮ ಸಿದ್ದಪ್ಪಜ್ಜ, ಬಿ ಫಾತಿಮಾ, ಮೈಲಾರಜ್ಜ, ಉಸ್ಮಾನ್ ಶಾಲಿ ಬಾಬಾ, ಮಲಿಕ್ ಜಾನ್ ಬಾಬಾ ಅವರೆಲ್ಲರೂ ದೇವ್ ದುರ್ಗಮ್ಮ, ದ್ಯಾಮಮ್ಮ ಎಲ್ಲ ತಾಯಿಗಳದ್ದು ಆಶೀರ್ವಾದ ಇರ್ಬೇಕು, ಬಿ ಫಾತಿಮನ ಆಶೀರ್ವಾದ ಇರ್ಬೇಕು, ಎಲ್ಲ ಗಮನಗಟ್ಟಿ ಕರೆಮನ ಆಶೀರ್ವಾದ ಇರ್ಬೇಕು, ಸಿದ್ದಪ್ಪಜ್ಜನ ಆಶೀರ್ವಾದ, ಎಲ್ಲರದ್ದು ಆಶೀರ್ವಾದ ನಮ್ಮ ಮ್ಯಾಗಿರಲಿ, ಎಲ್ಲ ಜನರ ಮ್ಯಾಗಿರಲಿ ಅಂತ ಬೇಡಿಕೊಳ್ಳೋದು ನೋಡಿ ಇಷ್ಟ
ಮತ್ತೆ ಯಾರ್ದೋ ಬರ್ತಡೇ ಐತಂತಲ್ಲ, ಬರ್ತಡೇ.
ಹಾಂ ಹೌದಮ್ಮ ಅಮ್ಮ.
ನಾವು. ಹ್ಞೂ
ಹ್ಞೂ ಬರ್ರಿ ಹೋಗನ್ರಿ.
ಹ್ಞೂ
ನಡ್ನೋ ಕಡಿಮೆ ಆತಿಲ್ಲ ರೀ ನಿಮ್ಗೆ?
ಏನು ಕಡಿಮೆ ಆದ್ರೂ ಹೋಗೋದು, ಕಡಿಮೆ ಆಗ್ಲಿಕ್ಕೂ ಹೋಗೋದು. ನಿಗನ್ ಬಾಟ್ಲಿ ಒಂದು ತಗೋರ್ಬೆ, ಹಂಗೆ ಬಿಟ್ಟು ಕುಂತ್ಕ ಕುಂದ್ರಕ್ಕಾಗಂಗಿಲ್ಲ.
ನಾಳೆ ಹೋಗನ್ರಿ ಕಡಿಮೆ ಇಲ್ಲ ಅಂತಂದ್ರೆ. ನಾ ಅದಕ್ಕೆ ಮತ್ತೆ ಬ್ಯಾಡ್ರಿ ಅಂದೆ ಇವತ್ತು.
ಒಂದು ಇದನ್ನ ತಗೋರ್ಬೆ, ಅದು ಚೀಲದಾಗ ಹಾಕ್ಯಾರ್ಬೆ ಅಮ್ಮ.
ಬ್ಯಾಡ್ರಿ ಅಂದ್ರೆ ಕೇಳಂಗಿಲ್ಲ ರೀ ತಾವ.
ಮಲ್ಲೇಕಾತ್ರ ಬ್ಯಾಗ್.
ನಿನ್ನಿದ್ದನ ಬಳ್ಕೊಳಕತ್ತಾರ, ಸೀರೆ ಹಾಕ್ಸ ನಡ್ರಿ ಸೀರೆ ಹಾಕ್ಸ ನಡ್ರಿ ಅಂತ. ತಡಿಮ ಅಮ್ಮ ಹೋಗೋಣಂತ ಅಂದ್ರೆ ಕೇಳವಲ್ರಿ. ಆರಾಮ ಇನ್ಮೇಲೆ ಹೋಗ.
ಹೋಗೋವೇಟ್ ಹೋಗ್ತಾವೆ, ಹೋಗೋಷ್ಟು ಹೋಗ್ತಾವು. ಏನೋ ಒಂದು ಮಾಡಕತ್ತೀಗ ಅಂದ್ ಬಳಕ ಏನಾಗ ಒಂದು ಮಾಡ್ಬೇಕಲ್ಲ ಅನ್ನೋದು ಇದ ಒಂದು.
ಇಲ್ಲ ಮಾ, ಆರಾಮ ಇದ್ದು ಮಾಡ್ಬೇಕಲ್ರಿ, ಆರಾಮಿಲ್ಲ ಅಂದ್ರೆ ಮಾಡಂತ ಹೇಳಿಲ್ರಿ.
ಹ್ಞೂ ಇರ್ಲಿ ಇರ್ಲಿ, ಹಂಗ ಜೀವನದಾಗ ಆರಾಮ್ ಅನ್ಕತ ಹೋಗೋದು ಒಂದಿನ. ಏನಿಲ್ಲ ಜೀವನದಾಗ ಏನೈತಿ, ಆರಾಮ್ ಆರಾಮ್ ಅನ್ಕಂತ ದೇವ್ರ ಮ್ಯಾಗ ಭರೋಸೆ ಇಟ್ಕೊಂಡು ಮುಂದಕ್ಕೆ ಸಾಗ್ಬೇಕು.
ಅದು ಒಂದೇ ಬ್ಯಾಗ್ ಸಾಕು ನೋಡ್ರಮ್ಮ, ಎಷ್ಟು ತಗೊಂತೀವಿ ಬ್ಯಾಗ?
ಇದು ಒಂದ.
ಅಲ್ಲೇ ಐತೆ ನೋಡು, ಅದನ್ನು ತಗೋ.
ಇಲ್ಲಿಟ್ಟಾವೆ.
ಇಲ್ಲಿ ನೋಡ್ರಿ ಟೊಮೆಟೊ ಕಾಯಿ ರೀ ಎಷ್ಟಾಗ್ಯ ನೋಡ್ರಿ. ಅದೇ ರೀ ಚಿಕ್ಕಾಗಕತ್ತ ಟೊಮೆಟೊ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಗೊಂಚಲಾಗತೈತ್ರಿ ಇದು. ಇದೇ ರೀ ಇಲ್ಲಿ ತೋಟ ಬೆಳೆಸಿರಿ ತೋಟ ನಾವು ನೋಡ್ರಿ ಇಲ್ಲಿ. ಅದಿಲ್ಲಮ್ಮ ತೋಟ ಬೆಳೆಸಿರಿ ನಾವು,
ಹ್ಞೂ ಟಾಟಾ ಬಾಯ್.
ಟಮಾಟೆ ಹಣ್ಣಿನ ತೋಟ.
ಮಗನಿದ್ದಲ್ಲಿ ಎಲ್ಲಿತ್ತು ಬೇ?
ಅಲ್ಲೇ ಇತ್ತಲ್ರಿ, ಅಲ್ಲೇ ಇಟ್ಟಿದ್ದೆ ನಾನು.
ತೂ ಕಾಣಕ್ಕೆ ಮಬ್ಬಿ.
ಮನೆ ಇಲ್ಲ
ಅಲ್ಲೇ ಹಚ್ಚಿ ಹಾಸಿಗೆ ಮೇಲೆನೇ ಇತ್ತಲ್ಲ ಅದು. ಕೆಳಗೆ ಹೋಗಿರ್ಬೇಕು ನಾ ರೀ ಕಸೋಡೆ ಮುಂದೆ ನಾನು.
ಹ್ಮ್.
ಕರೆಂಟ್ ಹಚ್ಚಿಲ್ಲನ? ಕಾಣಕತೈತೆ ತಕೋ ಮತ್ತೆ ಕಾಣಕತ್ರ. ಇಲ್ಲಿ ಮತ್ತೆ ಆರಿಪ್ ಹಚ್ಕೊಂಡಲ್ರಿ ಅಂತ ಓಡ್ನಿ ಓಡ್ನಿ ಕೇಳಾಕತ್ತೀವ್ರಿ ಈಗ ಇಲ್ಲಿ. ಎಲ್ಲದ ನೋಡಮ್ಮ, ಅದ ನೋಡಿದ್ರೆ ಕೆಳಗದಾನ ಹೊಚ್ಚಾರ ಪಾಪ ಮಳಿ ಬರಾಕ.
ಹಾ ಇದೆ.
ಅಲ್ಲಿ ಓಡ್ನಿ ತೊಗೊಂಡಿರಿ, ಮಳಿ ಫುಲ್ಲು ಜೋರು ಬರಾಕತ್ರಿ ಮಳಿ. ಇದು ಐಸ್ ಕ್ರೀಮ್ ತಾಂತ್ರಿ ಕೆಲಾರಿಪ್ಪ, ಐಸ್ ಕ್ರೀಮ್ ತೊಗೊಳಕತ್ತ. ದಾದಿ ಕೊಟ್ಟು ಬರ್ತೀನಿ ಮೊದಲ.
ಅವ್ವ, ಮಳಿ ಬರತ್ತೆ ಜೋರ.
ಟೈಮ್ ನೋಡ್ರಿ ಅಲ್ಲಿ ನಾಲ್ಕೂವರೆ ಆಗಕ್ಕೆ ಬಂತು.
ಬಂದೇ ಇಲ್ಲ ಹಸ್ಮತ್ತಲ್ಲಿ ಅದು.
ಇದು ತೊಗೊಂಬಂದ್ವಿ ನಾವು ಸಾರಿ ಸಾರಿ ತೊಗೊಂಬಂದ್ವಿ.
ಇವ ಬಂದು ಹೋದ, ಬಂದು ಹೋದ.
ಮಸ್ತ್ ಮಸ್ತ್ ಅದಾರ ಡಿಸೈನಿಂಗ್.
ಎಲ್ಲಿ ಹೋದ್ನ ಗುರ್ತಿಲ್ಲ ಮತ್ತೆ.
ಹ್ಞೂ
ನಿಮ್ಗೆ ಇದು ಮಿನಿ ಕಿಚನ್ ಒಳಗೆ ಬರತ್ತೆ ನೋಡ್ರಿ, ಸೊಕ್ಕು ಮಿನಿ ಕಿಚನ್ ಒಳಗೆ ರೀ.
ಉಣ್ಣ ಹುಡುಗ ಇವ್ರು ಕೊಟ್ಟಿದ್ನವ.
ಒಟ್ಟಾರ್ದನ್ ಹುಡುಗರು
ಹ್ಞೂ.
ಯಾವ್ದು ಬೇಕಂತ ಹೇಳ್ತೀರಿ ಪಟ ಪಟ ಅಂತ ಹೇಳಂದು ನಮ್ಗೆ ಮೆಸೇಜ್ ಹಾಕ್ರಿ ಫ್ರೆಂಡ್ಸ್. ಭಾರಿ ಭಾರಿ ಅದ ರೀ ಸಾರಿ.
ಒಂದು ಐತೆ ಅಂತ ಅದು.
ಹ್ಞೂ ಒಡ್ನಿ ಚಂದ ನೋಡಮ್ಮ,
ಹ್ಞೂ, ಚಂದ ಅದ ನೋಡ್ರಿ,
ಮಸ್ತ್ ಒಡ್ನಿ ಅದಾವ್ರಿ.
ಚಂದ ಅದ ನೋಡ್ರಿ ಒಡ್ನಿ ಚಂದ ಅದ.
इसके पास खाली ऐसा लेते थे, हमें लगे ऐसे लेके आ गए थे क्यों नो
ಇದ್ದಿದ್ದಿಲ್ಲ ಅವ್ರು ನಾವು
ಹಾಕತ್ತೆ.
नते थे।
ತೊಗೊಂಡಾಗ. ನೋಡಿರಿ ಸ್ಯಾರಿ ತೊಗೊಂಬಂದೀವಿ ಅಂತ ಹೇಳಿದಲ್ರಿ, ಎಲ್ಲರೂ ಕೇಳ್ತಿಲ್ರಿ. ಇವು ಇವಂತೂ ಭಾಳ ಇಷ್ಟ ಆಗಿದ್ದು ನೋಡಿರಿ ಸ್ಯಾರಿಗಳು, ಅಂಥವೆಲ್ಲ ತೊಗೊಂಬಂದೈತ್ರಿ. ಅದು ನಿಮ್ಗೆ ಸಕ್ಕು ಮಿನಿ ಕಿಚನ್ ಒಳಗನ್ಮ ಬರ್ತೈತ್ರಿ ವಿಡಿಯೋ, ನೋಡಿರಿ ನಮಗೆ ಕಮೆಂಟ್ ಮಾಡಿರಿ ಪಟ ಪಟ ಅಂತೇಳಿ ಅಂದ್ರಿ. ಇಲ್ಲಿ ನಾವು ಮೀನದ ಅಂಗಡಿ ಬಂದಿರಿ, ಅದು ರಿಕ್ಷಾ ಕುಂದ್ರಾಗ ಆಗಂಗಿಲ್ಲ ಅಂತ ನಾನು ನಡ್ಕೊಂತ ಬಂದಿರಿ. ಬಂದ್ರ ಆಡ್ರಿ ಅಮ್ಮ, ನಾನು ಎಷ್ಟೊತ್ತು ಬರವಲ್ಲನ್ರ ಅನ್ನಕತ್ತೀನಿ ರೀ. ಬಂದ್ರು ನೋಡ್ರಿ ರಿಕ್ಷಾ ಬಂತ್ರಿ. ಅವ್ನು ಸ್ವಲ್ಪ ಇಳಿಸಿಟ್ಟು ಅಮ್ಮ ಕುಂದ್ರಿಸಿ ನಾನು ಅಂಗಡಿಗೆ ಹೋಗ್ಬೇಕ್ರಿ, ಇದಕ್ಕೆ ಕೊರಿಯರ್ ಆಫೀಸ್ಗೆ ಹೋಗ್ಬೇಕ್ರಿ ಸಾರಿ ಹಾಕಿ ಬರಾಕ. ಬಂದ್ ನೋಡ್ರಿ ಅಮ್ಮ. ನಾನು ಬಂದಕ್ಕಿನ ಬುರ್ಕ ಬಿಚ್ಚಲಿಲ್ರಿಪ್ಪ, ಸೀರೆ ಹಾಕಿ ಬರೋದವ್ರಿ ಹೇಳಿದ್ನಲ್ಲ, ಸೀರೆ ಹಾಕಿ ಬರೋದು ಅಂತಂದು ಆರಿಪ್ಪನ ಬುರ್ಕ ಹಾಕೊಂಡಿದ್ಲು. ನಳ ಬಿಟ್ಟಾರಿ, ನೀರು ನೀರು ಬಿಟ್ಟಾರ. ಹೋಗಿ ಬರ್ಲ ಅರ್ಶಿ ನಾನು ನಮ್ಮ ಸುಲ್ತಾನ್ ಅದಾನ್ರಿ. ಹ್ಞೂ ನಡಿ. ಏನಮ್ಮ? ಹ್ಞೂ ಬಸವಣ್ಣನ ಜಾತ್ರೆ ನಮ್ಮ ಇದು.
ಆ ಕಡೆ ಕೇಳೋದು ಭಾಳ ಕಡಿಮೆ ಐತ. ಅವ್ರು ಕೇಳಲ್ಲ, ಹುಡುಗರು ಕೇಳಿದಾರ.
ಎಲ್ಲ ಲೈಟಿಂಗ್ಸ್ ಫೈಟಿಂಗ್ಸ್ ಮಸ್ತ್ ಹಾಕ್ಯಾರ ಇಲ್ಲಿ. ಹೊಳ್ಯಾಗ ಏನ ಮಾಡಕತ್ತಾರ ಅವ್ರು ಕೆರೆ ಒಳಗನ ಜನ ಎಲ್ಲ ಕೆರೆ ಒಳಗ ಏನ ಮಾಡಕತ್ತಾರ.
ಹೌದವ್ವ, ಅಲ್ಲಿ ನೋಡು ಹಾವದಾವು.
ಫುಲ್ ಗದ್ಲು ತುಂಬೈತ್ರಿ ಇವತ್ತು ಬಸವಣ್ಣನ ಗುಡಿ ನೋಡಿ. ಹೋಗಿ ಬಂದಿರಿ ನಾವು ಕೊರಿಯರ್ ಆಫೀಸ್ಗೆ. ಮತ್ತೆ ಸೀರೆ ನಮ್ಮ ಇವ್ರು ಖತಾರ್ ಮೇಡಮ್ ಅವರು ಇವು ಮೂರು ಸಾರಿ ತೊಗೊಂಡ್ರು ನೋಡ್ರಿ ಅವ್ರು. ಎಂಥದ್ರೊಳಗ ಇದ್ರೊಳಗೆ ಮೂರು ಸಾರಿ ಅವ್ರು ತಗೊಂಡ ತಕ್ಷಣ ಅವ್ರು ನ್ಯೂ ಕಲೆಕ್ಷನ್ ಬಂದ ತಕ್ಷಣ ನಂಗೆ ಬಿಡ್ರಿ ಅಂತ ಹೇಳ್ತಾರೆ ರೀ. ಹ್ಞೂ ಅಂತಂದು ಹೇಳಿ ಇವು ಮೂರು ತೊಗೊಂಡ್ರಿ ಅವರು. ಇವು ಎಷ್ಟು ಚೆಂದ ನೋಡ್ರಿ ಅವು ಡಿಸೈನಿಂಗ್. ಮತ್ತು ನಾವು ಮಿ ಸಕ್ಕು ಮಿನಿ ಕಿಚನ್ ಒಳಗೆ ತೋರಿಸಿಲ್ಲ ರೀ ಅವು ಸೀರೆ. ಇಲ್ಲದ ನೋಡ್ರಿ ಈ ಥರ ಭಾಳ ಕಡಿಮೆ ರೇಟಿನೂ ಅದಾವ ರೀ ಮತ್ತು ಚೆನ್ನಾಗಿನೂ ಅದಾವ ನೋಡ್ರಿ ಇವು. ಅದೇ ರೀ ಇದ್ರೊಳಗೆ ರೀ ಇವು ನೋಡ್ರಿ ಕಲರ್ ಎಷ್ಟು ಕಲರ್ ಅದಾವ. ಇದು ಮರೂನ್ ಕಲರ್ ರೀ. ಅದಕ್ಕೆಲ್ಲ ಅಪೋಸಿಟ್ ಇವು ಬಂದವ್ರಿ ಬಿಳಿ ಬ್ಲೌಸ್ ರೀ. ಇದೊಂಥರ ಡಿಸೈನ್ ಬೇರೆ ಐತ್ರಿ, ಇದು ಬೇರೆ ಐತಿ ನೋಡ್ರಿ ಡಿಸೈನ್ ರೀ. ಅದೇ ರೀ ಈ ಥರ ಅದ್ರೊಳಗೆ ಇಷ್ಟು ಕಲರ್ ಬಂದ ನೋಡ್ರಿ. ಇದೊಂದು ಮತ್ತು ಇದನ್ನು ತೋರಿಸಿಲ್ರಿ ನಾನು ಅದ್ರೊಳಗೆ. ಇಲ್ಲೈತೆ ನೋಡ್ರಿ. ಆಸಿಪ ಸೌಂಡ್ ಕಡಿಮೆ ಇಡಪ್ಪ. ಇಲ್ಲೈತೆ ನೋಡ್ರಿ ಇದು ಒಂದ್ರಿ. ಇದು ನೋಡ್ರಿ ಎಷ್ಟು ಚೆನ್ನಾಗೈತಿ. ಆಮೇಲೆ ಇದ್ರೊಳಗೆ ಎರಡು ಕಲರ್ ಅದ ನೋಡ್ರಿ, ಎರಡು ಕಲರ್ ಅದ ಇದ್ರೊಳಗೆ. ಮತ್ತು ಅವು ಮೂರು ಕಲರ್ ತೊಗೊಂಡ್ರ ಅಂತ ಹೇಳಿದಿಲ್ರಿ ಅವ್ರು ಮೇಡಮ್ ಅವರು. ಅವು ಆಗಿದ್ಮೇಲೆ ಮತ್ತೆ ಇವು ಒಂದಿಷ್ಟು ಕಲರ್ ಅದ ನೋಡ್ರಿ. ಇದೊಂದು ಐತ್ರಿ ಕಲರ್ ಅದ್ರೊಳಗೆ ರೀ. ಕಲರ್ ಮೇಡಮ್ ಅವ್ರು ತೊಗೊಂಡ್ರಲ್ರಿ ಅಂಥದ್ರೊಳಗೆ ರೀ ಇವು. ಇದೊಂದು ಐತಿ ನೋಡ್ರಿ, ಬದ್ನಿಕಾಯಿ ಕಲರ್ ಅಂತೀವಲ್ರಿ ನಾವು, ಇದೈತಲ್ರಿ. ಇದೊಂದು ಕಲರ್ ಐತಿ. ಮತ್ತೆ ಇದ್ರಿ ಇದು ಎಷ್ಟು ಚಂದ ಐತಿ ನೋಡ್ರಿ ಕಲರ್ ಇದು. ಅದೇ ಈ ಥರ ಕಲರ್ ಐತ್ರಿ. ಮತ್ತು ಅದ್ರ ತೋರ್ಸ್ಲಾರ್ದು ಅಂತ ಹೇಳಿದ್ರೆ ಇಲ್ಲೊಂದು ಐತೆ ನೋಡ್ರಿ ಸೀರೆ, ಮೈಸೂರು ಸಿಲ್ಕ್ ಸೀರೆ ಮಸ್ತ್ ಅದ ನೋಡ್ರಿ. ಪೈವಂಕರ್ ನನಗೆ ಇಷ್ಟು ಹಿಡಿಸ್ಯಾರ ಈ ಸೀರೆ. ಇವು ಯಾವಾಗ ಬ್ಲೌಸ್ ಹೊಲಿಸ್ಕೊಂತೀನೋ ಗೊತ್ತಿಲ್ಲ ರೀ ಮತ್ತೆ ನಾನು, ಅಷ್ಟು ಚಂದ ನೋಡ್ರಿ. ಇದು ಒಂದು, ಇದ್ರೊಳಗೆ ಎರಡು ಹಾಕ್ಸೀನಿ ರೀ ನಾನು. ಇದು ಒಂದು ಮತ್ತು ಇದೊಂದು ಐತೆ, ಇದು ಒಂದು ಅದೇ ರೀ, ಇದೊಂದು. ಇದ್ರಾಗ ಬ್ಲೌಸ್ ಇದು ಈ ಥರ ಬಂದಿರುತ್ತೆ ರೀ. ಹಾಂ, ಇಲ್ಲ ಐತೆ ನೋಡ್ರಿ ಬ್ಲೌಸ್. ಇದು ಬ್ಲೌಸ್ ರೀ, ಇದು ಈ ಥರ ಬ್ಲೌಸ್ ಬಂದೈತ್ರಿ ಇದ್ರಾಗ. ಸೀರೆ ಅಂತ ಭಾರಿ ಕ್ವಾಲಿಟಿ ಅದ ನೋಡ್ರಿ. ಇವೆರಡು ಸೀರೆ ಇದ್ರೆ ಎರಡು ಸೀರೆ ಮಸ್ತ್ ಅದ ರೀ. ಮತ್ತೆ ಯಾವ ತೋರಿಸಿಲ್ಲ ರೀ ನಾವು
ಆ ಚೀಲದೊಳಗನು ಯಾವ ತರ್ಸಿಲ್ಲ.
ಇದ್ರೊಳಗೆ? ಯಾವ ತೋರಿಸಿಲ್ಲ ನಾವು? ಯಾವ ಚೀಲದಾಗ ತೋರಿಸಿಲ್ಲ ನಾವು? ಇದ ಚೀಲದಾಗಿನ್ವಾ?
ಹ್ಞೂ.
ಮತ್ತೆ ಇವು ಡೈಲಿ ವೇರಿ ನೋಡ್ರಿ. ಡೈಲಿ ವೇರ್ನು ಈ ಥರ ಥರ ಒಂದು ತೋರಿಸ್ತೀನಿ. ಮಸ್ತ್ ಪನ್ ಅದ ನೋಡ್ರಿ ಇದು ಸಾರಿ. ಇದು ಬ್ಲೌಸ್ ನೋಡ್ರಿ, ಇದು ಇದು ಬ್ಲೌಸ್ ಬರುತ್ತೆ. ಇದು ಇಲ್ಲಿ ಸೆರಗ್ ಐತೆ ನೋಡ್ರಿ, ಇದು ಸೆರಗ್, ಇದು ಬ್ಲೌಸ್. ಅದ್ರೊಳಗೆ ಇಷ್ಟು ಕಲರ್ ಅದ ನೋಡ್ರಿ. ಇಷ್ಟು ಕಲರ್ ಎಷ್ಟು ಐತೆ ನೋಡ್ರಿ. ಇದು ಕಾಫಿ ಕಲರ್ ರೀ. ಇಷ್ಟು ಕಲರ್ ಅದ ಅದ್ರೊಳಗೆ. ಮತ್ತು ಇದೊಂದು ಥರ ಐತೆ ನೋಡ್ರಿ. ಒಮ್ಮೆ ನಾನು ರಂಜಾನ್ ಹಬ್ಬದೊಳಗೆ ಉಟ್ಟಿದ್ದೆ ನೋಡ್ರಿ ಇದನ್ನು. ಇದು ಈದ್ ಮಿಲಾದ್ ಹಬ್ಬದೊಳಗೆ ಉಟ್ಟಿದ್ದೆ ರೀ. ಆ ಥರದ್ದು ಅದ ನೋಡ್ರಿ ಸೀರೆ. ನನಗೆಲ್ಲರೂ ಕೇಳಿದ್ರಿ ಚಂದ ಆಗೈತಿ ಅಂತ ಅಂದು, ಹಾಗಾಗಿ ನಾನು ಮತ್ತೆ ಇದನ್ನೊಂದು ಕಟ್ ತೊಗೊಂಬಂದೆ ನೋಡ್ರಿ. ಇದ ಸೇಮ್ ನಾನು ಉಟ್ಕೊಂಡಂಥ ಸೀರೆ ಇಲ್ಲ ಐತೆ ನೋಡ್ರಿ. ಇದ ಬ್ಲೌಸ್, ಇದ ಸಾರಿ ರೀ. ಅದ್ರೊಳಗೆ ಎರಡು ಕಲರ್ ಅದ ನೋಡ್ರಿ. ಒಂದೊಂದು ಎರಡು ಕಲರ್ ಅದ. ಇದು ಪಿಂಕ್ ಕಲರ್ ಐತೆ ನೋಡ್ರಿ. ಇದೊಂಥರ ಕಲರ್, ಇದೊಂದು, ಮತ್ತು ಇದೊಂದು, ಆಮೇಲೆ ಇದೊಂದು. ಇಷ್ಟು ಇವತ್ತು ನಾವು ಸಾರಿ ಹಾಕ್ಸಿದ್ದೀರಿಪ್ಪ. ದೇವ್ರ ದಯದಿಂದ, ನಿಮ್ಮೆಲ್ಲರ ಸಪೋರ್ಟಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅಷ್ಟು ಹೋದ್ರೆ ಸಾಕಾಗೈತಿ ನನಗೆ. ಕ್ವಾಲಿಟಿನೂ ಚೆನ್ನಾಗದ ಫ್ರೆಂಡ್ಸ. ನಿಮ್ಗೆ ಯಾವ್ದು ಬೇಕಂತ ಹೇಳ್ತೀರಿ, ಸಕ್ಕು ಮಿನಿ ಕಿಚನ್ ಒಳಗೆ ನಾವು ಫೋನ್ ನಂಬರ್ ಕೊಟ್ಟಿರ್ತೀವಿ ರೀ. ಅಲ್ಲಿ ನೀವು ಫೋನ್ ನಂಬರ್ ತೊಗೊಂಡು ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರಿ ಅಂತ ಹೇಳಿದ್ರೆ ನಾವು ರೇಟ್ ಹೇಳ್ತೀವಿ. ಮತ್ತು ಸಾರಿನೂ ನೀವು ಬಿಸಿ ತೋರಿಸಿರಿ ಅಂತ ಹೇಳಿದ್ರೆ ನಿಮ್ಗೆ ಯಾವ್ದು ಬೇಕಾಗಿರುತ್ತೆ ಅದನ್ನು ನಾವು ಓಪನ್ ಮಾಡಿ ತೋರಿಸ್ತೀವಿ. ನಾನು ಹೋಗಿ ಈಗ ಅಮ್ಮಾಗ ಚಹಾ ಕೊಟ್ಟು ಬಂದೆ ರೀ. ಅಡುಗೆ ಮಾಡ್ಬೇಕ್ರಿ ನಾನು. ಹಾರಿ ಪನ್ನೀರ್ ತುಂಬೋದು, ಅರಿಬಿ ಭಾಳ ಅದ ರೀ, ಅರಿಬಿ ತೊಳೆ ಹೋಯ್ಕಿವು. ನೀ ಏನು ಮಾಡಕತ್ತಿ ಮರ್ಷಿ?
ಮ್ಯಾಗಿ.
ಮ್ಯಾಗಿ ಮಾಡಕತ್ತೀಯ? ಅರ್ಶಿನ ಮ್ಯಾಗಿ. ಏನೇನು ಮಸಾಲೆ ರೆಡಿ ಮಾಡ್ಕೊಳ ಏನದು?
ಮ್ಯಾಗಿ ಕುಚ್ಚಿಯನ ಅವನ್ನ?
ಹಾ.
ಸಣ್ಣ ಸಣ್ಣ ತಗೋ, ಸಣ್ಣ ಸಣ್ಣ ಜಡಿ. ಅವ್ನ ಯಾಕೆ ತೊಗೊಂಡು ದೊಡ್ಡದು ಸಣ್ಣದೈತ್ರ ಅಂತ ತಗೋ.
ಇಲ್ಲ, ಸಣ್ಣದು.
ಹ್ಞೂ, ತಿಕ್ಕೊಂಬಂದು ಬಿಡಂಗಾರ ಹೋಗಿ ಅಷ್ಟುನ. ಹೊರಗೆಲ್ಲ ಬಂಡೆ ಇಟ್ಟಿ ನೋಡು. ಟಾರ್ಚರ್ ಹಚ್ಬೇಕಾರೆ ಕರೆಂಟ್ ಒಂದು ಹೋಗ್ಯಾರ, ಕರೆಂಟ್ ಇಲ್ಲಿಗ. ನಾನು ನೋಡ್ರಿ ಮೆಂತ್ಯ ಸೊಪ್ಪು ಸೋಸ್ಕೊಂಡು ಬಂದೆ. ನಾನು ಮೆಂತ್ಯ ಪಲ್ಯ ಮಾಡಿ ಬೇಳೆ ಸಾರು ಮಾಡಿದ್ದೆ ರೀ. ಅರಿಪ ಬೇಳೆ ಸಾರು ಭಾಳ ಇತ್ತು, ಅದ್ರ ಮೇಲೆ ಬಿಟ್ರೆ ಆತು ರೊಟ್ಟಿ ಮಾಡಿ ಅಂತಂದು ನಾ ಮಾಡಿದ್ದೆ. ಅಮ್ಮಾಗ ಆರಾಮ ಮನಸ್ಸು ಆಕತ್ತಿಲ್ಲ ರೀ, ಬಾಯಿಗೆ ಏನು ಟೇಸ್ಟ್ ಆರಂತ ಹತ್ತಲ್ಲಂತ ರೀ. ಹಾಗಾಗಿ ಚಿಕನ್ ತರಿಸಿದ್ರಿ, ಮತ್ತು ಚಿಕನ್ ಪಲ್ಯಾರ ಮಾಡಿದ್ರೆ ಆಯ್ತು ಅಂತೇಳಿ ಅಂದೆ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಗಿಬ್ರಿ ಕಡಿಮೆ ಮಾಡ್ಬೇಕಂತ ಅಂದ್ರಿ. ಕೊಬ್ಬರಿ ಅಂತಂದ್ರೆ ಎದೆ ಉರಿಯಾಗ ಉರ್ದಂಗೆ ಆಕೈತಲ್ರಿ. ಹಾಗಾಗಿ ಉಳ್ಳಾಗಡ್ಡಿ ಟೊಮೆಟೊನ ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕಿ ಮಾಡಿಬಿಡ್ತೀನಿ ರೀ, ಟೇಸ್ಟ್ ಆಗತ್ತೆ ರೀ ಅದು. ಒಂದು ಅರ್ಧ ಕೆ ಜಿ ತರಿಸಿದ್ವಿ ರೀ. ಈಗೆಲ್ಲರೂ ಕೆಲಸದೊಳಗೆ ರೀ. ನಾನು ಈಗ ಟೊಮೆಟೊ ಹಣ್ಣು ತರಕೊಂಡೇರಿಪ್ಪ ಬ್ಯಾಗ್ ತೊಗೊಂಡು. ಟೊಮೆಟೊ ಹಣ್ಣು ಇಲ್ಲ, ಅರಿಬಿನೂ ಜಗ್ಗದವು. ಹೋಗಿ ಬರ್ಲಿ ಯಾರಿಪ್ಪ? ನಾನು ಆಗಲಾಗಾರ ಚಾ ಕೊಡೋಕೆ ಹೋಯ್ದೆ ನೋಡ್ರಿ ಅಮ್ಮಗೆ. ನಾನು ನೆನಪ ಇಲ್ಲ ನನಗೆ. ನಾನು ಹೋಗಿ ತರಕಾರಿ ತೊಗೊಂಬಂದೆ ರೀಪ. ಅವಾಗ ನೆನಪಾಯಿದ್ರೆ ಅವಾಗ ತೊಗೊಂಡ್ಬಿಡ್ದೆ. ಮೊದ್ಲ ಕಾಲು ನೋವು ರೀ, ಇವತ್ತು ಓಡಾಟ ಭಾಳ ಆಗ್ಬಿಡುತ್ತೆ. ನಾ ಬರೋ ಮಟ್ಟ ನಮ್ಮ ಮರ್ಷಿ ಚಿಕ್ಕರ್ ಕುದಿಯ ಕಡಕತ್ತಾಳ್ರಿ. ಬಾಂಡೆ ತಿಕ್ಕೊಂಬಂದ್ಲಕಿನ ಹೋಗಿ ಭಾಳ ಇದ್ವು. ಅರಿಪ ಅರಿವಿ ತೋರ್ಸಕತ್ತ. ತರಕಾರಿ ಸಸ್ತ ಐತ್ರಿ, ಹೋಗಿ ತೊಗೊಂಬಂದೆ ನಾನು. ಚಲೋ ಆತು ಹೋಗಿದ್ರಿ. ಸ್ವಲ್ಪ ಸ್ವಲ್ಪ ಹಾಕರ್ತಾ ಹಾಕರ್ತಾ ಅರತ್ತಿಗೆ ಭಾಳ ಆಕೈತಿ ಅದು.
ಯಾನ್ ಏನಾಗಲ್ಲ.
ಹಾಂ, ಅದು ಸುಡಾಕತ್ತೈತಿ. ಸ್ವಲ್ಪ ಹೊತ್ತು ಬಿಟ್ರೆ ಬಿಡೋದನ್ನ ಹಂಗೆ ಕೆಡ್ಸ್ಕಿಸಿಟ್ಟಿ ಮತ್ತು ಜಾರ್ನ ಹುರ್ಕಂದು ಅಲ್ಲಿ ಹಾಕಾಕತ್ ಬಿಟ್ಟಾಳ್ರಿ ಈಕಿ. ಈಕಿ ತಡಾಗಂಗಿಲ್ಲ ರೀ ಕೆಲಸ ಮಾಡೋದು, ಒಟ್ಟು ಜಲ್ದಿ ಆಗ್ಬೇಕು ಈಕಿಗೆ. ಸ್ವಲ್ಪ ಒಂದು ತಾಟ್ನ ಹಾಕಿದ್ರೆ ತಣ ಆಗ್ಬಿಡುತ್ತೆ ಅರ್ಶಿ ಅದು.
ತಡಿ ಸ್ವಲ್ಪ ಹೊತ್ತು.
ಅದಕ್ಕೇನು ಹುರಿದೀಗ?
ಹಾ.
ಏನು ಹುರಿದಿ?
ನೀನು ಕೊಟ್ಟಿದ್ದೆ ಎಲ್ಲ.
ಅದ ಏನೇನದ?
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ.
ಹಾಂ, ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ ಅದ್ರಾಗ.
ಹಾ.
ಒಣ ಕೊಬ್ಬರಿ ರೀ ಒಂದಿಷ್ಟು. ಕೊತ್ತಂಬರಿ ಹುರಿಬೇಡ ಅಂತ ಏನ್ರಿ, ಕೊತ್ತಂಬರಿ ಹುರಿದು ಕುಂತ ಏನ್ರಿ ಈಕಿ ಅದ್ರಾಗ.
ಎಷ್ಟದು ಮಮ್ಮಿ ಸೀರೆ?
ಓಮ್ಮ.
ಎಷ್ಟದು ಸೀರೆ?
ಸೀರಿಮ್ಮ ಹೋಗ್ಯಾವ ನೋಡಮ್ಮ, ಪ್ಯಾಕ್ ಮಾಡಕತ್ತೀನಿ. ಇದು ಮೂರು ಒಂದ್ರೊಳಗೆ ಮಾಡ್ಬೇಕು ಇವನ್ನ. ಈ ಸಾರಿನ ಲೈಟ್ ಕಲರ್ ಎಷ್ಟು ಚಂದ ಹುಡುಕ್ತಾರ ನೋಡೋರು, ಅದಿಲ್ಲ?
ಹಾ.
ಅವ್ರು ತಗೊಂತಾರ ಅಂತ ಹೇಳ್ದ ನಾವು ಕಲರ್ ತಗೊಂಡಿದ್ರಿ ಇವನ್ನ ಅವ್ರು. ಮತ್ತು ಫ್ರೆಂಡ್ಸ ಎಲ್ಲಾರ್ದು ಒಂದ ಕಮೆಂಟ್ರಿ, ಏನಪ್ಪಾ ಅಂತ ಹೇಳಿದ್ರ ಆರಿಫನ್ ಕೊಟ್ಟಿರ, ಆರಿಫನ್ ಫಿಕ್ಸ್ ಆಗೈತಾ ಅಂತ ಹೇಳಂದು. ಯಾಕಂದ್ರೆ ನಾನು ಅದೆಲ್ಲ ಏನಾರ ತೊಗೊಂಬಂದಾಗ ನಾನು ಅದನ್ನ ಟೈಟಲ್ ಹಾಕ್ತೀನಿ ಅಂತಂದಾಗ ಎಲ್ಲರಿಗೂ ಒಂದು ಅದ್ರ ಬಗ್ಗೆ ತಿಳ್ಕೊಬೇಕನ್ನೋದು ಒಂದು ಇದು ಇರ್ತೈತ್ರಿ. ಕೊಟ್ಟಾರೋ ಏನೋ ಅಂತ ಹೇಳಂದು. ಯಾ ನಾನು ಎಷ್ಟು ನನ್ನ ಮಕ್ಳಿಗೆ ಇಷ್ಟಪಡ್ತೀನಿ, ಎಷ್ಟು ಪ್ರೀತಿ ಮಾಡ್ತೀನಿ, ಅದಕ್ಕೆ ಡಬಲ್ ನೀವೆಲ್ಲರೂ ನಮ್ಮ ಫ್ಯಾಮ್ಲಿಗೆ ಇಷ್ಟಪಡ್ತೀರಿ, ನನ್ನ ಮಕ್ಳಿಗೆ ಇಷ್ಟಪಡ್ತೀರಿ ಅಂತ ನನಗೆ ಗೊತ್ತಾಗುತ್ತೆ ಫ್ರೆಂಡ್ಸ ನಿಮ್ಮ ಕಮೆಂಟ್ ಒಳಗೆ ರೀ. ಮತ್ತು ಇದು ವಾಟ್ಸಪ್ಗೆ ಅಂಕ್ರು ನಿಮ್ಮ ಆರಿಫನ್ ಕೊಡ್ರಿ, ನಮ್ಮ ತಮ್ಮ ಆ ಕೆಲಸ ಮಾಡ್ತಾನ, ನಮ್ಮ ಅಣ್ಣಾರು ಈ ಕೆಲಸ ಮಾಡ್ತಾನ ಅಂತ ಎಷ್ಟು ಜನ ಕಮೆಂಟ್ ಮಾಡಿರಿಪ್ಪ. Thank you ರೀ, thank you so much. ಆದ್ರೆ ಅಮ್ಮ ಅದಾರಲ್ರಿ, ಅಮ್ಮನ ಅದ್ರ ಬಗ್ಗೆ ಎಲ್ಲ ತೀರ್ಮಾನ ತಗೊಳದ್ರಿ. ಅಮ್ಮನ ಬಿಟ್ಟು ನಾವಿಲ್ಲ ರೀ. ಹಾಗಾಗಿ ಅಮ್ಮ ಹೇಳ್ಯಾರಲ್ರಿ, ಇವತ್ತಿಲ್ದ ನಾಳೆಂತೂ ಆಗದ ಅಂತ ಹೇಳಂದು. ಹಾಗಾಗಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಒಬ್ರದ್ದು ಮದ್ವೆ ಮಾಡಿ ಕಳ್ಸಲ್ಲಿವರೆಗೂ ಮತ್ತೊಬ್ರದ್ದು ಅವ್ರ ಕೈ ಹಾಕಂಗಿಲ್ಲ ರೀ ಅಮ್ಮ ರೀ.
ನಮ್ಮ ಈಕಿದ ಸ ಯಾರೀಕಿ ನಜ್ಮದಾಗ ಅವ್ರಿಗೂ ಆಕಿ ಗಂಡ ಮನೆ ಕಳ್ಸೋರಿಗೆ ನಸ್ರಿನ್ ಇಲ್ರಿ, ನಸ್ರಿನ ಗಂಡ ಮನೆ ಕಳ್ಸೋರ್ಗು ಜೈರಾನ್ ಇಲ್ರಿ, ಜೈರಾನ್ ಗಂಡ ಮನೆ ಕಳ್ಸೋರ್ಗು ಸೋಫಿಯಾನ್ ಇಲ್ರಿ, ಸೋಫಿಯಾನ್ ಗಂಡನ ಮನೆ ಕಳ್ಸಿದ ಮೇಲೆ ಸಹನ ಅಂದ್ರಿ, ಈ ಸಹನನ್ ಗಂಡನ ಮನೆ ಕಳ್ಸಿದ ಮೇಲೆ ಆರಿಫ್ ಅಂದ್ರಿ. ಈಗ ಇನ್ನೊಂದು ಸ್ವಲ್ಪ ದಿನ ರೀ, ಆಮ್ಯಾಗ ಕಡೆ ಏನು ಎಂತ ಅಂತ ಹೇಳಂದು ಅವ್ರ ಬಾಯಿಂತನ ಹೇಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡಿನ ನನ್ನ ಮಗಳದ್ದು ಏನೇನು ಇರತ್ತೆ ಎಲ್ಲ ಕೂಡೆ ಮಾಡೋಣಂತ್ರಿ, ಎಲ್ಲರೂ ಬರುವಂತೆಂತ್ರಿ. ನಾ ಹೇಳಿನಲ್ರಿ ನಿಮ್ಗೆ, ನಾನು ಅದು ಫಿಕ್ಸ್ ಮಾಡಿದೀಪ ಅಂತ ಹೇಳಿದ್ರೆ ಇನ್ನೂ ಮುಂದಿದ್ದಾಗ ನಾನು ನಿಮ್ಗೆಲ್ಲರಿಗೂ ನಾನು ಕರೆ ಕಳಿಸ್ತೀನಿ ಫ್ರೆಂಡ್ಸ್. ಎಲ್ಲ ಅಂತಂದ್ರೆ ನೀವೆಲ್ಲರೂ ನನಗೆ ಬೇಕ್ರಿ, ನಿಮ್ಮೆಲ್ಲರೂ ಸಪೋರ್ಟ್ ಬೇಕ್ರಿ ನನಗೆ.
ಆಯ್ತು.
ನೀವೆಲ್ಲರೂ ನಿಂತ್ಕೊಂಡು ನನ್ನ ಮಗಳದ್ದು ಮಾಡ್ತೀನಿ ಅಂತ ಹೇಳಿದ್ರೆ ನನ್ನಷ್ಟು ಖುಷಿ ಪಡೋಕಿನ ಯಾರಿಲ್ಲ ಅಂತ ತಿಳ್ಕೊರಿ, ಅಷ್ಟು ನನಗೆ ಖುಷಿ ಆಗುತ್ತೆ ರೀ. ಇನ್ನೇನು ಭಾಳ ದಿನ ಇಲ್ಲ ರೀ, ನಾನು ಹೇಳ್ತೀನಿ ರೀ ನಿಮ್ಗೆ. ನನಗೂ ಭಾಳ ಖುಷಿ ಐತಿ ನಿಮ್ಮ ಜೋಡಿ ಎಲ್ಲ ಹಂಚ್ಕೋಬೇಕು ಮಾಡ್ಬೇಕು ಅಂತ ಅನ್ನೋ ಅಂಥದ್ದು. ಹಾಗಾಗಿ ಸ್ವಲ್ಪ ವೇಟ್ ಮಾಡೋಣ ನಾವು ನೀವು ಕೂಡ ರೀ. ವೇಟ್ ಮಾಡಿ ಭರ್ಜರಿ ಆಗಿನ ಅದ್ದೂರಿ ಆಗಿನ ನೀವು ಎಲ್ಲರೂ ನಮ್ಮ ಜೋಡಿ ಅದಿರಿ ಅಂತ ಹೇಳಂದ್ರೆ ಅದ್ದೂರಿಯಾಗಿ ಮಾಡಂಗಿಲ್ಲ ಏನ್ರಿ. ಎಲ್ಲರೂ ಕೂಡ ಅದ್ದೂರಿಯಾಗಿ ನನ್ನ ಮಕ್ಳದ್ದು ಏನೇನು ಫಂಕ್ಷನ್ ಇರ್ತೈತೆ ಎಲ್ಲರೂ ಕೂಡ ಮಾಡೋಣಂತ ಫ್ರೆಂಡ್ಸ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡೋಣ್ರಿ. ಓ
ಮತ್ತು ಸೀರೆ ಬಗ್ಗೆ ಎಲ್ಲರೂ ಕಮೆಂಟ್ ಮಾಡತ್ತಾರ, ರೇಟ್ ಕೇಳತ್ತಾರ, ಹತ್ರ ಒಬ್ರು ತೊಗೊಳೋದಿಲ್ಲ.
ಹ್ಞೂ ಅಯ್ಯ ತಗೋತಾರಲ್ಲ, ಯಾಕೆ ತೊಗೊಳಕತ್ತಿಲ್ಲ? ಇನ್ನು ಎಷ್ಟು ಹೋಗ್ಬೇಕು ಸಾರಿ ನಿನಗೆ? ನೋಡ್ರಿ ಈಗ ಒಮ್ಮಕ್ಳು ತೊಗೊಂಬಂದು ಒಮ್ಮಕ್ಳು ಓಡೋಕೇನ್ರಿ, ರೇಟ್ ಕೇಳಾಕತ್ತಾರಂತ ತೊಗೊಳಕತ್ತಿಲ್ಲ ಅಂತ. ನಾವೇನು ರೇಟ್ ಅಂತೂ ಜಾಸ್ತಿ.
ನಾನು ಈ ಸಲ ಇವತ್ತು ಮಧ್ಯಾಹ್ನ ಹಾಕ್ಯಾನಲ್ಲ, ಸಾಯಂಕಾಲ ಹಾಕ್ಯಾನ ನಾನು ನಾಲ್ಕೂವರೆ ಐದು ಗಂಟೆಗೆ ಹಾಕಿನ ವಿಡಿಯೋ.
ಹ್ಞೂ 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 ಹೋಗಿ ಬಂದ ನಂತರ ಹಾಕಿದ್ದೀನಿ ನೀನು, ಹೌದಿಲ್ಲ?
ಹ್ಞೂ
ಸಾರಿ ಅಂತೂ ಫುಲ್ಲು ಕ್ವಾಲಿಟಿ ರೀ, ಮಸ್ತ್ ಅದ ನೋಡ್ರಿಪ್ಪ ಸಾರಿ.
ಸೂಪರ್ ರೀ.
ಹ್ಞೂ ನಮ್ಮ ಮೇಡಮ್ ಅವ್ರು ನೋಡ್ರಿ, ಕತಾರ್ ಮೇಡಮ್ ಅವ್ರು ಎಷ್ಟು ತೊಗೊಂಡ್ರು, ನಾನು ಮತ್ತೆ ಹೇಳಿ ಹೇಳಿರ್ತೀನಿ ನಿಮ್ಗೆ. ನಮ್ಮ ಮೇಡಮ್ ಅವ್ರು ತೊಗೊಂಡ್ರು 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 ಅಂತ ಅವರು. ಆಮೇಲೆ ಕಡೆ ಉಡುಪಿಯವರು ಭಾಳ ತೊಗೊಂಡ್ರಿ ಸಾರಿ ರೀ ನಮ್ಮ ಕಡೆ ರೀ. ಅಂದ್ರೆ ಫಂಕ್ಷನ್ ಇದ್ದವರು ತೊಗೊಂಡ ತೊಗೊಂತಾರೆ, ಫಂಕ್ಷನ್ ಇದ್ದಿದ್ದವರು. ಮತ್ತು ಯಾಕೆ ಆ ಕಡೆ ಎಲ್ಲ ಈ ಕಡೆ ಎಲ್ಲ ತೊಗೋಬೇಕು, ನಿಮ್ಮ ಕಡೆ ಇರ್ತಾವಲ್ಲ, ಕ್ವಾಲಿಟಿನೂ ಚೆನ್ನಾಗದಾವು ಅಂತಂದು. ಇವು ನೋಡ್ರಿ ಈ ಥರ ಸೀರೆ ಅವು ನಮ್ಮ ಖಾತಾರ್ ಮೇಡಮ್ ಅವ್ರು ತೊಗೊಂಡಾರಲ್ರಿ, ಆ ಥರ ಸೀರೆ ನಾನು ಈಗ ಮೂರನೇ ಸಲ ಹಾಕಕ್ಕೆ ಹಾಕ್ಸಾಕತ್ತಿದ್ದೆ, ಹೌದಿಲ್ಲ?
ಹ್ಞೂ
ಈಗ ಮೂರನೇ ಸಲ ತೊಗೊಂಬಂದೀವ್ರಿ ನಾವು. ಒಂದು ತೊಗೊಂಡ್ರಿ ಅವರು, ಮತ್ತು ಇವಾಗೂ ತೊಗೊಂಡ್ರು ನೋಡ್ರಿ ಅವ್ರು.
ಮೂರನೇ ಸಲಕ್ಕೂ ತೊಗೊಂಡ್ರು.
ಅದ್ರಾಗ ಒಂದು ಸೀರೆ ನಾನು ನಮ್ಮ ಆರಿಫಾಗ ಅಂತ ಅಂದು ಎತ್ತಿ ಬಿಟ್ಟೀನಿ ರೀ, ರೆಡ್ ಕಲರ್, ಹೌದಿಲ್ಲ?
ಅವತ್ತನೇ ಎತ್ತಿ ಎತ್ತಿಟ್ಟಿದ್ದದು.
ಹ್ಞೂ ಎತ್ತಿಟ್ಟಿನಿ ರೀ ರೆಡ್ ಕಲರ್ ಒಂದು ಆಕಿಗೆ ನಮ್ಮ ಆರಿಫಾಗ ಎತ್ತಿಟ್ಟಿರಿ. ಅದ್ರೊಳಗಿಂದ ಚಂದ ಕಾ ಐತದ ಅಂತ ಹೇಳಂದು ಆಕಿಗೆ ಒಂದು ಎತ್ತಿ ಇಟ್ಬಿಟ್ಟಿರಿ, ಆಕಿ ಚೆನ್ನಾಗಿ ಕಾಣಿಸ್ತದ ಅಂತ ಹೇಳಂದ್ರಿ. ಹಂಗಾಗಿ ಕ್ವಾಲಿಟಿ ಅದಾವ್ರಿ. ನಿಮ್ಗೆ ಯಾವ್ದಾದ್ರು ಬೇಕಂತ ಹೇಳಿದ್ರೆ ಹೇಳ್ರಿ. ನಿಮ್ಗೆ ವಾಟ್ಸಪ್ ನಂಬರು ಕೊಟ್ಟಿರ್ತಾಳ್ರಿ, ಇಲ್ಲ ಆರಿಫಾರಿ ಹಾಕಿರ್ತೀವಿ ರೀ. ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರಿ ಅಂತ ಹೇಳಿದ್ರೆ ನಾವಲ್ಲಿ ರೇಟ್ ಹೇಳ್ತೀವಿ. ಮತ್ತು ನಿಮ್ಗೆ ಯಾವ್ದು ಬೇ ಬೇಕಂತೀರಿ ಓಪನ್ ಮಾಡಿ ತೋರಿಸ್ರಿ ಅಂತ ಹೇಳಿದ್ರೆ ತೋರಿಸ್ತೀವಿ ಫ್ರೆಂಡ್ಸ. ತೊಗೊಳ್ರಿ, ನಿಮ್ಲಿಂದ ನಮಗೂ ಒಂದು ಹೆಲ್ಪ್ ಆಗುತ್ತೆ ರೀ. ನೀವಿದ್ರೆ ನಾವು ರೀ, ನೀವೇ ನಮ್ಮ ದೇವ್ರುಗಳು ರೀ ಈಗ ಸದ್ಯಕ್ಕೆ ರೀ. ಹಾಗಾಗಿ ನಿಮ್ಗೆಲ್ಲರಿಗೂ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನಮ್ಮ ಫ್ಯಾಮ್ಲಿಗೆ ಎಷ್ಟು ನೀವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ ನಿಮ್ಮ ಕಮೆಂಟ್ ಮೂಲಕನ ನಮ್ಗೆ ಅರ್ಥ ಆಗುತ್ತೆ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಸಹಕಾರ ಸದಾ ಹಿಂಗೆ ಇರಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.